ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ 19, 2025ರಂದು ಗಿರೀಶ ಧರ್ಮರಾಜ ಕಲಗೊಂಡ, ವಿಭಾಗೀಯ ವಾಣಿಜ್ಯ ವ್ಯವಸ್ಥಾಪಕರು ಮತ್ತು ಸಾರ್ವಜನಿಕ ಸಂಪರ್ಕ ಅಧಿಕಾರಿ, mysuru ವಿಭಾಗ, ದಸರಾ ಹಬ್ಬದ ವಿಶೇಷ ರೈಲು ಸೇವೆಗಳು ಕುರಿತು ಮಾಧ್ಯಮದೊಂದಿಗೆ ಮಾತನಾಡಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಿರೀಶ್ ಅಂತ. ನಾನು mysuru ರೈಲ್ವೆ ವಿಭಾಗದ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಹಾಗೂ ವಿಭಾಗೀಯ ವಾಣಿಜ್ಯ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇರೋದು. ಸೊ ಪ್ರತಿ ವರ್ಷದಂತೆ ಈ ವರ್ಷ ದಸರಾ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ನಡೆಯುತ್ತೆ. ಸೊ ಎಲ್ಲ ಇಲಾಖೆ ಥರ ರೈಲ್ವೆ ಇಲಾಖೆ ಕೂಡ ಅದರದೇ ಆದಂಥ ಒಂದು ಸಿದ್ಧತೆಗಳನ್ನ ಕೈಗೊಂಡಿದೆ. ಇಲ್ಲಿ mysuru ನಿಲ್ದಾಣದಲ್ಲಿ ಯಾವುದೇ ರೀತಿ ಜನದಟ್ಟಣೆ ಜಾಸ್ತಿ ಆಗ್ಲಾರ್ದಂಗೆ ನಾವು ಎಲ್ಲ ಕ್ರಮಗಳನ್ನು ಕೈಗೊಂಡಿದ್ದೀವಿ. ಹಾಗೆ ಜನದಟ್ಟಣೆ ಜಾಸ್ತಿ ಆದರೂ ಕೂಡ ಯಾವ ರೀತಿ ನಾವು ಅದನ್ನು ಇದು ಮಾಡಬೇಕು, ಅದರ ಜೊತೆ ವ್ಯವಹರಿಸ್ಬೇಕು ಅನ್ನೋದಕ್ಕೂ ಕೂಡ ಕೆಲವೊಂದಿಷ್ಟು ಸ್ಟೆಪ್ಗಳನ್ನು ತಗೊಂಡಿದ್ದೀವಿ. ಫಾರ್ ಎಕ್ಸಾಂಪಲ್, ನಾವು ನಮ್ಮ ಎಲ್ಲ ಸಿಬ್ಬಂದಿಗಳು 70ಕ್ಕಿಂತ ಹೆಚ್ಚು ಸಿಬ್ಬಂದಿಗಳನ್ನು ವೇರಿಯಸ್ ಲೊಕೇಶನ್ಗಳಲ್ಲಿ, ಸ್ಟ್ರಾಟಜಿಕ್ ಪಾಯಿಂಟ್ಸ್ ಅಂತ ಏನು ಕರಿತೀವಿ ನಾವು, ಕಾನ್ಕೋರ್ಸ್ ಏರಿಯಾ ಆಗಿರ್ಬೋದು, ಮೇನ್ ಪ್ಲಾಟ್ಫಾರ್ಮ್ ನಂಬರ್ 1 ಆಗಿರ್ಬೋದು, ಲಿಫ್ಟು ಎಸ್ಕ್ಯಾಲೇಟರ್ಸ್ ಹತ್ರ ಆಗಿರ್ಬೋದು, ಫೂಟ್ ಓವರ್ ಬ್ರಿಡ್ಜ್ ಹತ್ರ ಆಗಿರ್ಬೋದು, ಎಲ್ಲ ಕಡೆಗಳನ್ನು ಡಿಪ್ಲಾಯ್ ಮಾಡ್ತಾ ಇದ್ದೀವಿ. ಹಾಗೆ ಬೇರೆ ಸ್ಥಳಗಳಿಂದನೂ ಕೂಡ ನಾವು ಹೆಚ್ಚುವರಿ ಸಿಬ್ಬಂದಿಗಳನ್ನ ಕರ್ಸ್ಕೊತಾ ಇದ್ದೀವಿ. ಅದೇ ರೀತಿ RPF ಮತ್ತು GRP ಸಿಬ್ಬಂದಿ ಕೂಡ 150ಕ್ಕಿಂತನೂ ಜಾಸ್ತಿ ಸಿಬ್ಬಂದಿಗಳನ್ನ ನಾವು ಕರ್ಸ್ಕೊತಾ ಇದ್ದೀವಿ. ಹಾಗೆ ಪ್ರತಿಯೊಂದು ಪ್ಲಾಟ್ಫಾರ್ಮ್ಗಳಲ್ಲಿಯೂ ನಮ್ಮ ಸಿಬ್ಬಂದಿಗಳು ಜನರಿಗೆ ಹೆಲ್ಪ್ ಮಾಡಲಿಕ್ಕೆ ಮೇ I help ಬೂತಿಂದ ಮೇ I help booth ಹಾಕೊಂಡು ಕೂತಿರ್ತಾರೆ. ಹಾಗೆ ಪ್ಲಾಟ್ಫಾರ್ಮ್ಗಳಲ್ಲೂ ಕೂಡ ಪ್ರತಿಯೊಂದು ಇದಕ್ಕೆ ಕೂಡ ಹೆಲ್ಪ್ ಮಾಡಲಿಕ್ಕೆ, ಜನರಿಗೆ ಹೆಲ್ಪ್ ಮಾಡಲಿಕ್ಕೆ ಅವೈಲೇಬಲ್ ಇರ್ತಾರೆ. ಹಾಗೆ ಜನದಟ್ಟಣೆಯನ್ನು ತಡೆಗಟ್ಟಲು, ಜನದಟ್ಟಣೆಯನ್ನು ನಿವಾರಿಸಲು 53 ಸ್ಪೆಷಲ್ ಟ್ರೈನ್ಗಳನ್ನು ನಾವು ಈ ವರ್ಷ ದಸರಾ ಸ್ಪೆಷಲ್ ಆಗಿ ಬಿಡ್ತಾ ಇದ್ದೀವಿ. 27ನೇ ತಾರೀಕಿನಿಂದ ಅಕ್ಟೋಬರ್ 5, 6ರವರೆಗೂ ಕೂಡ ಈ ಟ್ರೈನ್ಗಳು ರನ್ ಆಗ್ತಿರ್ತವೆ. ಕೆಲವೊಂದಿಷ್ಟು 11 ಅನ್ರಿಸರ್ವ್ಡ್ ಟ್ರೈನ್ಗಳು, ಅಂದರೆ ಕಾಯ್ದಿರಿಸಿದ ಟ್ರೈನ್ಗಳು, ಹಾಗೆ 29 ಎಕ್ಸ್ಪ್ರೆಸ್ ಟ್ರೈನ್ಗಳು, ಹಾಗೆ 3 ಟೆಂಪರರಿ ಸ್ಟಾಪೇಜ್ಗಳು ಮತ್ತು 2 ಟೆಂಪ್ರರಿ ಸ್ಟಾಪೇಜ್ ಎಕ್ಸ್ಟೆನ್ಷನ್ನು, ಹಾಗೆ 8 ಟ್ರೈನ್ಗಳದ್ದು ಪಿರಿಯಡಿಸಿಟಿ ಎಕ್ಸ್ಟೆನ್ಷನ್ ಮಾಡಿದ್ದೀವಿ. ಸೊ ಹೀಗಾಗಿ ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ನಾವು ತೆಗೆದುಕೊಂಡಿದ್ದೀವಿ. ಹಾಗೆ ನಮ್ಮ ರಾಜ್ಯ ಸರ್ಕಾರದ ಅಧಿಕಾರಿಗಳ ಜೊತೆಗೂ ನಾವು ಸದಾ ಟಚ್ಚಲ್ಲಿದ್ದೀವಿ. ಮತ್ತು ನಮ್ಮ ಈ mysuru ಜಿಲ್ಲಾಧಿಕಾರಿ ಮತ್ತು ಹಾಗೂ ಸ್ಪೆಷಲ್ ಇದು SP office ಅವ್ರ ಜೊತೆನೂ ನಾವು ಟಚ್ಚಲ್ಲಿದ್ದು ಏನೇನು ಸಹಾಯ ಬೇಕು ಎಲ್ಲನೂ ನಾವು ಪಡ್ಕೋತಾ ಇದ್ದೀವಿ. ಹಾಗೆ ಈ ಟ್ರೈನ್ಗಳ ಬಗ್ಗೆ ತಮಗೂ ಕೂಡ ಎಲ್ಲರಿಗೂ ಇದು ಇರಲಿ, ಅರಿವಿರಲಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾನು ಇವತ್ತು ನಿಮ್ಮ ಮೀಡಿಯಾದವ್ರಿಗೆ ಎಲ್ಲ ಹೇಳ್ತಾ ಇದ್ದೀನಿ.
ಎಲ್ಲೆಲ್ಲಿಂದ ಬರ್ತದೆ ಸರ್?
ಟ್ರೈನ್ಗಳು ಇದು ಮಾಡಿದ್ದೀರಾ ಸರ್?
ಟ್ರೈನ್ಗಳು ಟುವರ್ಡ್ಸ್ ಬೆಂಗಳೂರು ಡೈರೆಕ್ಷನು ಬೆಳಗಾವಿ, ಯಶವಂತಪುರ, ವಿಜಯಪುರ, ಅರಸೀಕೆರೆ, ಮಡ್ಗಾಂವ್, ತಾಳ್ಗುಪ್ಪ, ಕರಿಕೊಡಿ ಹಾಗೂ ತಿರುನೆಲ್ವೇಲಿ, ಈ ಎಲ್ಲ ಡೈರೆಕ್ಷನ್ಗಳಲ್ಲಿ ಕೂಡ ಹೆಚ್ಚುವರಿ ಟ್ರೈನ್ಗಳನ್ನು, ಸ್ಪೆಷಲ್ ಟ್ರೈನ್ಗಳನ್ನ ಬಿಡ್ತಾ ಇದ್ದೀವಿ. ಸೊ that ಯಾಕಂದರೆ ಪ್ರತಿ ಸಲ ನಮಗೊಂದು ಇದು ಇರುತ್ತೆ, ಏನು ಯಾವ ಡೈರೆಕ್ಷನಿಂದ ಜಾಸ್ತಿ ಜನ ಬರ್ತಾರೆ, ಯಾವ ಡೈರೆಕ್ಷನಿಂದ ಹೋಗ್ತಾರೆ ಅಂತ. ಸೊ ಅದೇ ಪ್ರಕಾರವಾಗಿ ಈ ಸಲನೂ ಕೂಡ ಎಲ್ಲ ಹೆಚ್ಚುವರಿ ಟ್ರೈನ್ಗಳನ್ನು ಜನರ ಅನುಕೂಲಕ್ಕಾಗಿ ನಾವು ಬಿಡ್ತಾ ಇದ್ದೀವಿ. ಸೊ ಅದೇ ರೀತಿ ಪ್ರತಿಯೊಂದು ಪ್ಲಾಟ್ಫಾರ್ಮ್ಗಳಲ್ಲೂ CCTV ಕ್ಯಾಮ್ರಾಗಳನ್ನು ಅಳವಡಿಸಿದ್ದೀವಿ. 50ಕ್ಕಿಂತ ಹೆಚ್ಚು CCTV ಕ್ಯಾಮ್ರಾಗಳನ್ನು ಪ್ರತಿ ಪ್ಲಾಟ್ಫಾರ್ಮ್ಗಳಲ್ಲೂ ಎಲ್ಲ ಓವರಾಲ್ 50 CCTVಗಳನ್ನು ಅಳವಡಿಸಿದ್ದೀವಿ. ಎಲ್ಲ ಕಡೆನೂ ಸ್ಟ್ರಾಟಜಿಕ್ ಲೊಕೇಶನ್ಗಳಲ್ಲಿ ನಮ್ಮ ಸಿಬ್ಬಂದಿ, ರೈಲ್ವೆ ಸಿಬ್ಬಂದಿ, RPFದವರಾಗಿರ್ಬೋದು, GRP ಆಗಿರ್ಬೋದು, ಕಮರ್ಷಿಯಲ್ ಸ್ಟಾಫ್ ಆಗಿರ್ಬೋದು, ಆಪ್ರೇಟಿಂಗು, ಎಲ್ಲ ಡಿಪಾರ್ಟ್ಮೆಂಟ್, ರೈಲ್ವೆ ಡಿಪಾರ್ಟ್ಮೆಂಟ್ ಸ್ಟಾಫ್ಗಳು ಕೂಡ ಅವೈಲೇಬಲ್ ಇರ್ತಾರೆ. ಸೊ ಹಾಗೆ ಮೊಬೈಲ್ UTS ಅಂತಾನು ನಾವು ಪ್ರತಿಯೊಂದು ಇದರಲ್ಲಿ ಪ್ಲಾಟ್ಫಾರ್ಮ್ ನಂಬರ್ 1 ಕಡೆಯಲ್ಲಿ, ಹಾಗೆ ಎಂಟ್ರೆನ್ಸಲ್ಲಿ, ಅಲ್ಲಿ ಎಲ್ಲನೂ ಕೂಡ ನಾವು UTSಗಳನ್ನ ಹಾಕಿರ್ತೀವಿ. ಸೊ that reservation ಮಾಡುವಾಗ ಯಾವುದೇ ರೀತಿ ತೊಂದರೆ ಆಗ್ಲಾರ್ದಂಗೆ ನೋಡ್ಕೊಳ್ಳಿಕ್ಕೆ.
ಎಕ್ಸ್ಪ್ರೆಸ್ಗಳು ಯಾವುದಿದೆ ಸರ್? ಎಕ್ಸ್ಪ್ರೆಸ್ ಎಲ್ಲಿಂದ ಇದು ಮಾಡಿ?
ಡೀಟೇಲ್ ಇದೆ. ಈ ಡೀಟೇಲ್ ನಿಮ್ಮ ಇದಕ್ಕೆ ಎಲ್ಲರಿಗೂ ಕೊಟ್ಟಿರ್ತೀವಿ. ಟೋಟಲ್ 53 ಟ್ರೈನ್ಗಳಿದ್ದಾವೆ. ಸೊ ಆ ಎಲ್ಲ ಡೀಟೇಲ್ಗಳನ್ನು ನಾವು ಮತ್ತೆ ನಿಮಗೆ ತಿಳಿಸ್ತೀವಿ. ಟೈಮ್ ಟು ಟೈಮ್ ನಾವು ಮತ್ತೆ ನಿಮ್ಮ ಜೊತೆ ಇಂಟ್ರಾಕ್ಷನ್ ಮಾಡ್ತಾ ಇರ್ತೀವಿ. ಸೊ ಅದೇ ರೀತಿ ಈಗ ದಸರಾ ಸಲುವಾಗಿ ಇನ್ನೂ ನಾವು ಮಾಧ್ಯಮ ಮಿತ್ರರವರಿಗೆ ಇನ್ನೂ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಾವು ಹಂಚ್ಕೊಳ್ತೀವಿ, ಅದು ನಿಮಗೆ ತಿಳಿಸ್ತೀವಿ. ಧನ್ಯವಾದಗಳು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.